ಚಿತ್ರ ಗಣಪ ಹಾಡು ಯಾರಿವಳು. ಯಾರಿವಳು ಯಾರಿವಳು ಪರಿಚಯವಿಲ್ಲದ ಪರಿಚಿತಳು, ಯಾರಿವಳು ಎಲ್ಲಿವಳು ಅವಳನ್ನು ಹುಡುಕುವೆ ಕಣ್ಣುಗಳು. ಮನಸ್ಸಲ್ಲಿ ಮನೆಯೊಂದು ಕಟ್ಟಿದಳು, ಎಲ್ಲಿಂದಲೂ ಕದವ ತಟ್ಟಿದಳು, ಕಾಣದೆ ಕಾಣುವಳು ಕಣ್ಮರೆ ಆಗಿವಳು. ಯಾರಿವಳು ಯಾರಿವಳು ಪರಿಚಯವಿಲ್ಲದ ಪರಿಚಿತಳು. ಆ ಮಾತಾಡಿದ ಶಿಲ್ಪ ಮಾತಾಡಿದೆ, ಈ ಹೃದಯಕ್ಕೆ ತಾನಾಗಿ ನಂಟಾಗಿದೆ. ನೀ ನಡೆದಾಡುವ ದೇವರ ರೂಪವೇ, ನೀ ಸುಡಲಾರದ ಸುಂದರ ದೀಪವೇ. ಓ ಬ್ರಹ್ಮ ಈ ಸೃಷ್ಟಿ ನಿನ್ನದೇನ, ಕೈಜಾರಿ ಹೋದಂಥ ನನ್ನ ಪ್ರಾಣ. ಸದ್ದಿರದೆ ಕದ್ದಿರುವೆ ನಿದ್ದೆಗಳ ಈ ನಡುವೆ, ಅದು ಯಾಕೋ ಏನೋ ಕಾಣೆ ಮರೆತಂತೆ ನನ್ನೇ ನಾನೇ. ಯಾರಿವಳು ಯಾರಿವಳು ಪರಿಚಯವಿಲ್ಲದ ಪರಿಚಿತಳು, ಯಾರಿವಳು ಎಲ್ಲಿವಳು ಅವಳನ್ನು ಹುಡುಕುವೆ ಕಣ್ಣುಗಳು. ಈ ಸಂಬಂಧವೇ ನಾನೇರೇನು, ಈ ಅನುಬಂಧವೇನು ತಿಳಿಯೇನು, ನಾ ಯಾರಲ್ಲಿ ಹೇಳೋದು ಈ ಸೊಗಸನ್ನು, ಈ ಕಥೆಯಲ್ಲಿ ನಾನೀಗ ಬಲು ಹೊಸಬನು, ನೀನು ನನಗೆ ಹಿಂದಿರುಗಿ ನೋಡಬಲ್ಲೆ, ಒಮ್ಮೆ ನೆರಳಾಗಿ ಬಂದಿರೋ ನಿನ್ನ ಹಿಂದೆ. ಯಾರಿವಳು ಯಾರಿವಳು ಪರಿಚಯವಿಲ್ಲದ ಪರಿಚಿತಳು, ಯಾರಿವಳು ಎಲ್ಲಿವಳು ಅವಳನ್ನು ಹುಡುಕುವೆ ಕಣ್ಣುಗಳು. ಮನಸ್ಸಲ್ಲಿ ಮನೆಯೊಂದು ಕಟ್ಟಿದಳು, ಎಲ್ಲಿಂದ ಕದವ ತಟ್ಟಿದಳು, ಕಾಣದ ಕಾಣುವಳು ಕಣ್ಮರೆ ಆಗಿವಳು. ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನೋ ಸುದ್ದಿಯಾಗಿದೆ, ಇಂದಲ ನಾನು ಏನೋ ಕಾದಿದೆ, ನಿಂತಲೆ ಒಂದು ಮಿಂಚು ತಾಗಿದೆ, ಒಂದಲ್ಲ ಒಂದು ಆಸೆ ಮೂಡಿದೆ, ಇಂದಲ ನಾನು ಏನೋ ಕಾದಿದೆ. ಕನಸಲ್ಲಿ ಕಂಡ ನಂತರ ಭಯವೆಲ್ಲ ಮಾಯವಾಗಿದೆ, ನನ್ನನ್ನು ತುಂಬಿಕೊಳ್ಳಲು ಹೃದಯನ ಸಾಲದಾಗಿದೆ, ಮೊದಲನ್ನು ಹೇಳು ಬಿಡುವೆನು ನನಗಿಂತ ಪ್ರೀತಿಯಾಗಿದೆ. ಅಲಿಮಾರಾದ ಜೀವನ ಮನವೀಗ ಸೋರಿಯಾಗಿದೆ, ಉಳಿತಾಯ ಇಲ್ಲದಿದ್ದರೂ ಒಲವೊಂದು ಆಸ್ತಿಯಾಗಿದೆ, ಸೀರೆಯಲ್ಲಿ ಸಿಕ್ಕ ಮೇಲೆ ಪರದಾಟ ಜಾಸ್ತಿಯಾಗಿದೆ. ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನ ಸುದ್ದಿಯಾಗಿದೆ, ಇಂದಲ ನಾನು ಏನೋ ಕಾದಿದೆ. ಬೆರಗಾಗಿ ನೀನು ಕಚ್ಚಿದ ಬರಲೆಷ್ಟು ಪುಣ್ಯ ಮಾಡಿದೆ, ನೆರಳಲ್ಲಿ ನೀನು ನಿಂತಿರೋ ಮರ ಕೂಡ ಧನ್ಯವಾಗಿದೆ. ಸೆಳೆತಕ್ಕೆ ಸಿಕ್ಕ ನನ್ನಯ ನಡಿಗೇನು ಬೇರೆಯಾಗಿದೆ, ಪರಿಶುದ್ಧ ಒಂಟಿ ಜೀವನ ನಿಜವಾಗಿ ಬೇಡವಾಗಿದೆ.
ಮುದ್ದಾಗಿ ನೀನು ನನ್ನ ಕೂಗಿದೆ, ಸದ್ದಿಲ್ಲದೇನು ಸುದ್ದಿಯಾಗಿದೆ, ಇಂದಲೇ ನಾನು ಏನೋ ಕಾದಿದೆ, ನಿಂತಲ್ಲೊಂದು ಮಿಂಚು ತಾಗಿದೆ, ಒಂದಲ್ಲೊಂದು ಆಸೆ ಮೂಡಿದೆ, ಇಂದಲೇ ನಾನು ಏನೋ ಕಾದಿದೆ. ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಆಡು ಕ್ಷಣದಲ್ಲಿ ಬದುಕೆಲ್ಲ ರಂಗೋಲಿ, ನಡೆದಾಡ ನಗುವೊಂದು ತುಟಿ ಅಂಚಲಿ ಮಿಂದು ಮಿಂಚು ಕ್ಷಣದಲ್ಲಿ ಈ ಜೀವ ಜೋಕಾಲಿ, ಮನದಲ್ಲಿ ಏನು ಗಲಿಬಿಲಿ ಗೊತ್ತಾಗುತ್ತಿಲ್ಲ ತಳಮಳ, ಹೇಗೆ ತಡೆಯಲಿ ಉತ್ತರವಿಲ್ಲ. ಹೊಸದೊಂದು ಕನಸೊಂದು ಕಣ್ಣಂಚಲಿ ಮಿಂದು ಆಡು ಕ್ಷಣದಲ್ಲಿ ಬದುಕೆಲ್ಲ ರಂಗೋಲಿ, ನಡೆದಾಡ ನಗುವೊಂದು ತುಟಿ ಅಂಚಲಿ ಮಿಂದು ಮಿಂಚು ಕ್ಷಣದಲ್ಲಿ ಈ ಜೀವ ಜೋಕಾಲಿ. ಕಳ್ಳ ಚಂದಿರ ಬಂದ ಕಿವಿ ಹತ್ತಿರ, ಗುಟ್ಟು ಗುಟ್ಟಲ್ಲಿ ಗುಟ್ಟನ್ನು ಹೇಳಿ ಮರೆಯಾದ, ಎಂದು ಕಾಣದ ಒಂದು ಕನಸಿನೂರಲ್ಲಿ ಹೀಗೆ ಸುತ್ತಾಡಿ ಬರುವಂತ ಯಾಕೆ ಮಾಡಿದ? ಕಿಟಕಿ ಸನಿಯ ಯಾರೋ ಬಂದ ಹಾಗೆ ತಂಗಾಳಿ ಅಲ್ವೇ ಅಲ್ಲ, ರಾತ್ರಿ ಪೂರ ನಿದ್ದೆ ಅಂತ ಇಲ್ಲ, ಮುಂಗೋಳಿ ಕೂಗೈತಲ್ಲ, ಮನದಲ್ಲಿ ಏನು ಗಲಿಬಿಲಿ ಗೊತ್ತಾಗುತ್ತಿಲ್ಲ ತಳಮಳ, ಹೇಗೆ ತಡೆಯಲಿ ಉತ್ತರವಿಲ್ಲ. ಹೊಸದಾದ ಕನಸೊಂದು ಕಣ್ಣಂಚಲಿ ಮಿಂದು ಆಡು ಕ್ಷಣದಲ್ಲಿ ಬದುಕೆಲ್ಲ ರಂಗೋಲಿ, ನಡೆದ ನಗುವೊಂದು ತುಟಿಯ ಅಂಚಲಿ ಮಿಂದು ಮಿಂಚು ಕ್ಷಣದಲ್ಲಿ ಈ ಜೀವ ಜೋಕಾಲಿ. Thank you so much.